ಪರಿಸರ ಸ್ನೇಹಿ ಗಣೇಶ ನಾವೆಲ್ಲ ಇಟ್ಕೋಬೇಕು. ಅದು ಯಾರೋ ಅರ್ಥ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಅಲಂಕಾರ ಇದ್ದರೆ ಮಾಡೋಕ್ಕಾಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಹದಿಮೂರನೇ ತಾರೀಕು ಸೇರಿ ಅವ್ರಿಗೂ ಸಹ ನಿಮ್ಮ ಸಹಾಯವನ್ನು ಕೊಡಿ. ಒಳ್ಳೆ ತರೀಕೆರೆಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡೋಣ. ನಮ್ಮ ಪತ್ರಕರ್ತರು ಮಿತ್ರರಿದ್ದಾರೆ, ತೋರಿಸ್ತಕ್ಕಂಥ ಒಂದು ಕಾಳಜಿ ಇಂಪಾರ್ಟೆಂಟು. ಈ ನಿಟ್ಟಿನಲ್ಲಿ ತಾವು ವಿವಿಧ ಧರ್ಮಗುರುಗಳು ತಮ್ಮ ಅದನ್ನ ದಯವಿಟ್ಟು ಒಳ್ಳೆ ವಿಷಯದಲ್ಲಿ ಆಮೆ ಕಥೆ ಆಗ ನಮ್ಮ ಜೊತೆ ನಮ್ಮ ಡಿ ಎಸ್ ಪಿ ಹೇಳಲಿಕ್ಕೆ ಸ್ವಯಂ ಸೇವಕರನ್ನ ದಯವಿಟ್ಟು ನೀವು ಸೌಹಾರ್ದತೆಯನ್ನ ಕಾಪಾಡಬೇಕು. ಅವತ್ತು ಇಡೀ ನಗರದ ಪಟ್ಟಣದಲ್ಲಿ ಯಾವುದೇ ಘಟನೆ ಆಗದೆ
ನಾವು ಊರಿಗೆ ಬರ್ತೀವಿ, ಅದೇ ನಾನು ಕೂಡ ವಿಧಾನಗಳು ನಾನು ಕೂಡ ವಿದ್ಯಾರ್ಥಿ ತಿಳಿಸಬೇಕಾಗುತ್ತೆ. ಅದರ ಒಂದು ಬಂದೋಬಸ್ತನ್ನ ಮಾಡಬೇಕು ನಮಗೆ.
ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಯಾವುದೇ
ಸುಂದರವಾದ ರೀತಿ, ಇಂಪಾದ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಇರ್ತಕ್ಕಂಥದ್ದು ನಮ್ಮ ಹಿರಿಯರಲ್ಲಿ ಆಗ್ಬೇಕು ಅಂತಕ್ಕಂಥ ವಿನಂತಿ.
ಬಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಪರಿಸರ ಸ್ನೇಹಿ ಗಣೇಶ ನಾವೆಲ್ಲ ಇಟ್ಕೋಬೇಕು. ಅದು ಯಾರೋ ಒಂದು ಕಾನೂನಾಗ್ಲಿ ಯಾವುದೋ ಒಂದು ಬೋರ್ಡ್ ಆಗ್ಲಿ ಹೇಳಿ ನಾವು ಪ್ರತಿಷ್ಠಾಪನೆ ಮಾಡೋದಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಅದರಿಂದ ದಯವಿಟ್ಟು ಪರಿಸರ ಸ್ನೇಹಿ ಗಣೇಶ ನಾವು ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಯಾವ ತರ ನಾವು ಪರಿಸರ ಉಳಿಸ್ಕೊಳ್ತೀವಿ ಅನ್ನೋದನ್ನ ನಾವು ಅದನ್ನ ಪಾಸ್ ಆನ್ ಮಾಡ್ಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಅಲಂಕಾರ ಇಲ್ದಲೆ ಮಾಡೋಕ್ಕಾಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಆ, ಏನು ಇಲ್ದಲೆ ನಾವು ಮಾಡ್ತೀವಿ ಅಂತ ನಮ್ಗೆ ಆಗೋದಿಲ್ಲ. ಎಷ್ಟು ಕಡಿಮೆ ಸಾಧ್ಯ ಅಷ್ಟು ಕಮ್ಮಿ ನಾವು ಪರಿಸರಕ್ಕೆ ಹಾನಿಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಹಾನಿ ಮಾಡ್ಲೇಬಾರ್ದು ನನ್ನ ಪ್ರಕಾರ. ಆದ್ರೂ ಕೆಲವು ಸಂದರ್ಭಗಳಲ್ಲಿ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲದ ಸನ್ನಿವೇಶಗಳಲ್ಲಿ ಅತಿ ಕಡಿಮೆಯಾಗಿ ಅಲಂಕಾರ ಇರ್ಬೋದು, ಪ್ರತಿಯೊಂದು ಇರ್ಬೋದು, ಅದನ್ನ ನಾವು ಮಾಡೋಣ. ಅವರು ನಿಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾರೆ, ನೀವು ಅವ್ರ ಜೊತೆ ಹದಿಮೂರನೇ ತಾರೀಕು ಸೇರಿ ಅವ್ರಿಗೂ ಸಹ ನಿಮ್ಮ ಸಹಾಯವನ್ನು ಕೊಡಿ. ನಾವು ನೀವು ಸೇರಿ ಒಂದು ಒಳ್ಳೆ ತರೀಕೆರೆಯಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡೋಣ. ನಮ್ಮ ಪತ್ರಕರ್ತರು ಮಿತ್ರರಿದ್ದಾರೆ, ಅವರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಮೊನ್ನೆ ಯಾವುದೋ ಒಂದು ಲಾಸ್ಟ್ ಇಯರ್ ನೋಡ್ತಾ ಇದ್ದೆ, ಗಣೇಶ ಹೋಗ್ಬೇಕಾದ್ರೆ ಮಸೀದಿ ಮುಂದ್ಗಡೆ ಮಜ್ಜಿಗೆ ಪಾನಕಗಳನ್ನು ವಿತರಣೆ, ರಾಮನವಮಿ ಇರ್ಬೇಕಂತ, ರಾಮನವಮಿ ಹೋಗ್ಬೇಕಾದ್ರೆ ಮಜ್ಜಿಗೆ ಪಾನಕಗಳ ವಿತರಣೆ ಮಾಡಿದ್ರು. ಮೊಹರಂ ಹೋಗ್ಬೇಕಾದ್ರೆ ದೇವಸ್ಥಾನಗಳ ಮುಂದೆ ಅವ್ರಿಗೆ ನೀರು ಮತ್ತೆ ಎಳ್ನೀರೆಲ್ಲ ಕೊಟ್ಟರು ಅಂತ. ಅದು ಏನ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್, ನೀರು ಕೊಟ್ಟರು ಪರವಾಗಿಲ್ಲ, ಅದು ನಾವು ನಿಮ್ ಜೊತೆ ಇದ್ದೀವಿ ಅಂತ ತೋರಿಸ್ತಕ್ಕಂಥ ಒಂದು ಕಾಳಜಿ ಇಂಪಾರ್ಟೆಂಟ್. ಈ ನಿಟ್ಟಿನಲ್ಲಿ ತಾವು ವಿವಿಧ ಧರ್ಮಗುರುಗಳು ತಮ್ಮ ಯಂಗ್ಸ್ಟರ್ಗಳಿಗೆ ಹೇಳಿ ಒಂದು ಆಯೋಜನೆಗಳನ್ನ ಮಾಡಿ, ಒಂದು ಆಯೋಜನೆ ತರೀಕೆರೆ ಪಟ್ಟಣದಲ್ಲಿ ಯಾವುದೇ ತೊಂದರೆ ಆಗದಂಗೆ ಮಾಡಿ. ಮುಖ್ಯವಾಗಿ ನನಗೊಂದು ಕಾನ್ಫಿಡೆನ್ಸ್ ಇದೆ, ಇಲ್ಲಿ ಬಂದಿರ್ತಕ್ಕಂಥ ಯಾರು ಗಲಾಟೆ ಮಾಡಲ್ಲ, ಇಲ್ಲಿ ಬಂದಿರ್ತಕ್ಕಂಥ ಯಾರು ಗಲಭೆ ಸೃಷ್ಟಿ ಮಾಡಲ್ಲ. ಯಾರೋ ಯಂಗ್ಸ್ಟರ್ಗಳು ಯಂಗ್ಸ್ಟರ್ಗಳು ಯಾರು ಇಲ್ಲ ಅತಿಯಾಗಿ ಮದ್ಯಪಾನ ಮಾಡೋರು ಇಲ್ಲ. ಇದು ಇತ್ತೀಚಿನ ದಿನಗಳಲ್ಲಿ ಕೆಲವು ಕಡೆ ನಿಮ್ಗೆ ಗೊತ್ತಿದೆ, ಮಾದಕ ವಸ್ತುಗಳ ಸೇವನೆ, ಗಾಂಜಾ, ಎಂ ಡಿ ಎಂ ಎ ಈ ತರ. ದಯವಿಟ್ಟು ನಮ್ಮ ಇಲಾಖೆ ಇವಾಗ ಕಂಕಣಬದ್ಧವಾಗಿ ನಿಂತಿದೆ. ನಾವೆಲ್ಲ ಖಂಡಿತವಾಗ್ಲೂ ಇವಾಗ ಮಾದಕ ವಸ್ತುಗಳನ್ನ ಹೊಡೆದೋಡಿಸ್ಬೇಕು ಅಂತ ಹೇಳಿ ನಮ್ಮ ಇಲಾಖೆ ಜೊತೆ ನಿಂತಿದೆ. ಈಗ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಈ ಸಂಘಟನೆಗಳೇನಿದ್ದೀರಾ, ವಿವಿಧ ಗಣೇಶ ಮಂಡಳಿಗಳೇನಿದ್ದೀರಾ, ನೀವೆಲ್ಲ ದಯವಿಟ್ಟು ಇದನ್ನ ನಮ್ಮ ಸಾಮಾಜಿಕ ಪಿಡುಕನ್ನ ನಾವೆಲ್ಲ ನಿವಾರಣೆ ಮಾಡ್ಲಿಕ್ಕೆ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ, ನಾವು ನೀವು ಸೇರಿ ಸಮಾಜದಲ್ಲಿ ನಮ್ಮ ಯುವ ಜನಾಂಗ ಹಾಳಾಗದೇ ಇರೋ ರೀತಿಯಲ್ಲಿ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳೋಣ ಅಂತ ಹೇಳ್ತಾ, ಖಂಡಿತವಾಗ್ಲೂ ನೀವೆಲ್ಲ ಕೊಟ್ಟಿರೋ ಆಶ್ವಾಸನೆ ನಮಗೆ ಖುಷಿಯಾಗಿದೆ. ಮತ್ತೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮೇಡಮ್ ಅವರು ಇಲ್ಲೇ ಇದ್ದಾರೆ. ಅವರು ನೀವು ಎಲ್ಲ ಸೇರಿ Tarikere ಪಟ್ಟಣದಲ್ಲಿ ಉತ್ತಮವಾಗಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬನ ಆಚರಣೆ ಮಾಡ್ತೀರಾ, ಯಾವುದೇ ತೊಂದರೆ ಇಲ್ಲ. ಪೊಲೀಸ್ ಯಾವುದೇ ನಿರ್ದೇಶನ ಕೊಡೋದು ನೀವು ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕು ಅನ್ನೋ ಉದ್ದೇಶದಿಂದ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ಜಿಲ್ಲಾಡಳಿತ ನಿಮಗೆ ಸೂಚನೆಗಳು ಕೊಡುತ್ತೆ ವಿನಃ ಯಾರಿಗೂ ಸಹ ನಿರ್ಬಂಧ ಹೇರ್ಲಿಕ್ಕಲ್ಲ ಹೇರ್ಲಿಕ್ಕಲ್ಲ. ನಾವು ನಿಮ್ಮ ಒಂದು ಒಂದು ಫಾಲ್ಸ್ ಪ್ರೊಪಗಂಡ ಶುರುವಾಗಿತ್ತು, ಈ ತರ ಆಗಿದೆ, ಏನೋ ಆಗಿದೆ, ಅವಳಾಗಿದೆ, ಇವ್ರು ಮಾಡಿದ್ದಾರೆ ಅಂತ. ಆತರ ದಯವಿಟ್ಟು ಒಳ್ಳೆ ಹೇಳದಲ್ಲಿ ಆಮೆ ಕಥೆ ಹೇಳುದು ನಮ್ಗೆ. ಆಮೆ ಮತ್ತು ಸುಳ್ಳು ಬಾರಿ ಬೇಗ, ಆ, ಎಂತದು ಆಮೆ ಮತ್ತು ಸತ್ಯ ಬಾರಿ ನಿಜ ನಿಧಾನಕ್ಕೆ ಹೋಗುತ್ತೆ. ಸುಳ್ಳು ಎಲ್ಲ ಬಾರಿ ಮಿಂಚಿನ ವೇಗದಲ್ಲಿ, ಇಮೇಲ್ ವೇಗದಲ್ಲಿ ಹೋಗುತ್ತೆ. ಅದರಿಂದ ದಯವಿಟ್ಟು ಸಿಸಿಟಿವಿ ಒಂದು ಕೋಮು ಸೌಹಾರ್ದತೆಯನ್ನ ಕಾಪಾಡುತ್ತೆ. ಅವತ್ತು ಇಡೀ ನಗರದ ಪಟ್ಟಣದಲ್ಲಿ ಯಾವುದೇ ಘಟನೆ ಆಗದಾಗಿ ಜನಗಳಿಗೆ ನೈಜತೆ ಏನ್ ನಡೆದಿದೆ ಘಟನೆ ಅನ್ನೋದು ನಮ್ಗೆ ಸಿಸಿಟಿವಿ ಗೊತ್ತಾಗಿದೆ. ಅದರಿಂದ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದೇನು, ಯಾವ್ಯಾವ್ದ್ರಲ್ಲೂ ದುಡ್ಡು ಉಳಿಸ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಸಿಸಿಟಿವಿಯನ್ನ ನಾಲ್ಕು ವಿಭಾಗದಲ್ಲಿ ನಾಲ್ಕು ಕಡೆ ಕಂಪ್ಲೀಟ್ ಕ್ಯಾಪ್ಚರ್ ಆಗೋ ತರ ದಯವಿಟ್ಟು ಮಾಡಿ. ಕಂಪ್ಲೀಟ್ ಕ್ಯಾಪ್ಚರ್ ಆಗೋ ತರ ಮಾಡಿ. ನೀವು ನಿಮ್ಮ ಸಂಘಟನೆ ಕೆಲವು ಮಕ್ಕಳುಗಳು ಇರ್ತಾ ಇರ್ತಾರೆ, ಅವ್ರಿಗೆ ಹಣಕಾಸಿನ ಸೌಲಭ್ಯ ಇಲ್ಲ ಅಂತಂದ್ರೆ ಕೆಲವು ಭಕ್ತಾದಿಗಳಿದ್ದಾರೆ, ಆ ಭಕ್ತಾದಿಗಳಿಂದ ಏನಾರು ಮಾಡಿಸಿ, ಏನಾರೋ ಮಾಡಿ ಸಿಸಿಟಿವಿಯನ್ನ ಗಣೇಶ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದು ನೆಕ್ಸ್ಟ್ ಪ್ರಾಮುಖ್ಯತೆ ಸಿಸಿಟಿವಿ ಕೊಡ್ಬೇಕು. ದಯವಿಟ್ಟು ಸಿಸಿಟಿವಿ ಹಾಕಿ. ಇದು ನಮ್ಮ ಮುಸ್ಲಿಂ ಸ್ನೇಹಿತರು ಹೇಳಿದ್ರು, ತುಂಬಾ ಚೆನ್ನಾಗಿ ಬರ್ಕೊಂಡ್ಬಂದು ನೀಟಾಗಿ ಪ್ರಿಪರೇಷನ್ ಹಾಕೊಂಡು ಓದಿ ಎಲ್ಲ ಹೇಳಿದ್ರು. ಖಂಡಿತವಾಗ್ಲೂ ಅವರಲ್ಲೂ ಸಹ ಉತ್ತಮವಾಗಿ ಈದ್ ಮಿಲಾದ್ ಮಾಡಬೇಕು, ಗೌರಿ ಗಣೇಶ ಹಬ್ಬನ ಮಾಡಬೇಕು ಅನ್ನೋ ಭಾವನೆ ಅವರಲ್ಲೂ ಇದೆ. ನಾವು ನೀವೆಲ್ಲ ಸೇರಿ ಮಾಡೋಣ. ಮುಖ್ಯವಾಗಿ ಈದ್ ಮಿಲಾದ್ ಹಬ್ಬವನ್ನ ಇಲ್ಲಿ ಮುಸ್ಲಿಮ್ಸ್ ಮುಖಂಡರುಗಳು ಎಲ್ಲ ಸೇರಿ ಅತ್ಯುತ್ತಮ ಗಣೇಶ ನಡೆದಿರೋ ಕಾರಣಕ್ಕೋಸ್ಕರ ಐದನೇ ತಾರೀಕಿರೋ ಈದ್ ಮಿಲಾದನ್ನ ಪ್ರಶ್ನೆಯನ್ನ ಹದಿಮೂರನೇ ತಾರೀಕಿಗೆ ಅವರಿಗೆ ಮುಂದಾಕಿದೆ. ಅದು ನಿಜವಾಗ್ಲೂ ಅವರಲ್ಲಿ ಬೇರೆ ಧರ್ಮದ ಬಗ್ಗೆ ಇರತಕ್ಕಂಥ ಒಂದು ಕಾಳಜಿಯನ್ನು ಸಹ ತೋರಿಸುತ್ತೆ. ಖಂಡಿತವಾಗಿ ಇದಕ್ಕೆ ನಾನು ಅವರನ್ನು ಅಭಿನಂದಿಸುತ್ತೇನೆ. ಗಣೇಶ ಹಾಕಿರ್ತಕ್ಕಂಥ ಸ್ಥಳದಲ್ಲಿ ಸುರಕ್ಷತೆ, ನಿಮ್ಮ ಗಣೇಶನ ಪ್ರತಿಯೊಂದು ನೋಡ್ಕೊಳ್ಳಿಕ್ಕೆ ನಮ್ಮ ಸಿಬ್ಬಂದಿಗಳು ನಾವು ನೇಮಕ ಮಾಡ್ತೀವಿ, ಹೋಮ್ಗಾರ್ಡ್ ನೇಮಕ ಮಾಡ್ತೀವಿ. ಆದರೆ ಅದ್ರ ಜೊತೆ ನಮ್ಮ ಡಿ ಎಸ್ ಪಿ ಅವರಿಗೆ ಸ್ವಯಂ ಸೇವಕರನ್ನ ದಯವಿಟ್ಟು ನೇಮಕ ಮಾಡಿ. ಬೆಳಿಗ್ಗೆ ಹೊತ್ತಲ್ಲಿ ಹೇಗೋ ನಡೆದೋಗುತ್ತೆ, ಏನ್ ತೊಂದರೆ ಇಲ್ಲ. ಕಡ್ಡಾಯವಾಗಿ ನೀವೇನೆ ನಿಮ್ಮ ಎಷ್ಟು ದಿವಸ ಕೂರಿಸ್ತೀರಾ ಒಂದು ಟೈಮ್ ಟೇಬಲ್ ಹಾಕ್ಬಿಡಿ. ಇಂಥ ದಿವಸ ನಾಲ್ಕು ಜನ ಇವತ್ತು, ನಾಲ್ಕು ಜನ ಇವರು, ನಾಳೆ ನಾಲ್ಕು ಜನ ಇವರು, ಈ ತರ ಟೈಮ್ ಟೇಬಲ್ ಹಾಕಿ ದಯವಿಟ್ಟು ಸ್ವಯಂ ರಾತ್ರಿ ಹೊತ್ತು ಹಾಕಿ, ಕಡ್ಡಾಯವಾಗಿ ಸಿಸಿಟಿವಿ ಹಾಕಿ. ನಾನು ಯಾವ ಊರು ಅಂತ ಹೇಳಲ್ಲ, ಒಂದು ಊರಿನಲ್ಲಿ ಗಣೇಶ ಕೂರಿಸಿದ್ರು. ನಾನು ಇಷ್ಟು ವರ್ಷ ಸರ್ವಿಸ್ ನೋಡಿ ಎರಡು ಘಟನೆ ನನ್ಗೆ ಯಾವಾಗಲೂ ನೆನಪು ಬರುತ್ತೆ. ಅಲ್ಲಿ ಒಂದು ರಾತ್ರಿ ಸ್ವಯಂ ಸೇವಕರು ಒಬ್ಬರೇ ಒಬ್ಬರೇ ಮಲಗಿದ್ರು. ಅವರು ಯಾರಾದ್ರೂ ತರಕಾರಿ ವ್ಯಾಪಾರಿಗಳು ತರಕಾರಿ ವ್ಯಾಪಾರ ಮುಗಿಸ್ಕೊಂಡ್ಬಂದು ಗಣೇಶ ಮುಂದೆ ಸ್ವಯಂ ಸೇವಕರು ಅಂತ ಮಲಗಿದ್ರು. ರಾತ್ರಿ ಹೋಗಿ ತಲೆ ಅವ್ರು ಅಲ್ಲೇ ನೇತಾಕ್ಬಿಟ್ರು. ತಲೆ ನೋಡಿದ್ರೆ ಎಲ್ಲ ಏಟಾಗ್ಬಿಟ್ಟು ರಕ್ತ ಇಲ್ಲ, ಮೈ ಕೈ ರಕ್ತ ಇತ್ತು. ಕೊನೆಗೆ ಅದು ನಮ್ಮ ಒಬ್ರು ನಮ್ಮ ಸ್ನೇಹಿತರು ಹೇಳಿದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲೆಲ್ಲ ಇದಾಗ ಶುರುವಾಯಿತು. ಅವ್ರು ಯಾರೋ ಇದು ಮಾಡ್ಬಿಟ್ಟಿದ್ದಾರೆ, ಕೊಲೆ ಮಾಡಿದ್ದಾರೆ, ಹಾಗೆ ಹೀಗೆ. ಕೊನೆಗೆ ಅದೇ ಮಂಡ್ಯದಲ್ಲಿ ಒಂದು ಸಿಸಿಟಿವಿ ಹಾಕಿದ್ರು. ಸಿಸಿಟಿವಿ ನೋಡಿದಾಗ ಅವ್ರು ತರಕಾರಿ ಮುಗಿಸ್ಕೊಂಡು ವ್ಯಾಪಾರ ಮುಗಿಸ್ಕೊಂಡು ಮಲಗಿದ್ರು. ಆ ಬುಟ್ಟಿನಲ್ಲಿ ತರಕಾರಿ ಇತ್ತು. ರಾತ್ರಿ ಎರಡು ಬಿರಿಯಾನಿ ದನಗಳಿದೆಯಲ್ಲ, ಆ ತರಕಾರಿ ತಿನ್ನೋಕ್ ಬಂದು ಆ ಅವರೆರಡು ತಿನ್ನೋ ಸ್ಪೀಡ್ ನಲ್ಲಿ ಇವ್ರು ಮಲಗಿರೋ ತಲೆ ಮೇಲೆ ಕಾಲ್ ಹಾಕಿ ತುಳಿದು ಆ ತರಕಾರಿ ತಿಂದಿದ್ರು. ಅದು ಸಿಸಿಟಿವಿನಲ್ಲಿ ನೀಟಾಗಿ ಕ್ಯಾಪ್ಚರ್ ಆಗಿದೆ. ದೊಡ್ಡ ಒಂದು ಫಾಲ್ಸ್ ಪ್ರಾಬ್ಲಮ್ ಇಂದ ಶುರುವಾಗಿದೆ. ಈ ತರ ಆಗಿದೆ, ಏನೋ ಆಗಿದೆ, ಅವಳಾಗಿದೆ, ಇವ್ರು ಮಾಡಿದ್ದಾರೆ ಅಂತ. ಆತರ ದಯವಿಟ್ಟು ಒಳ್ಳೆ ಹೇಳ್ದಲ್ಲಿ ಆಮೆ ಕಥೆ ಹೇಳಿದ್ರು ನಮ್ಗೆ. ಆಮೆ ಮತ್ತು ಸುಳ್ಳು ಬಾರಿ ಬೇಗ, ಆ ಎಂತದು ಆಮೆ ಮತ್ತು ಸತ್ಯ ಬಾರಿ ನಿಜ ನಿಧಾನಕ್ಕೆ ಹೋಗುತ್ತೆ. ಸುಳ್ಳು ಎಲ್ಲ ಬಾರಿ ಮಿಂಚಿನ ವೇಗದಲ್ಲಿ, ಇಮೇಲ್ ವೇಗದಲ್ಲಿ ಹೋಗುತ್ತೆ. ಅದರಿಂದ ದಯವಿಟ್ಟು ಸಿಸಿಟಿವಿ ಒಂದು ಕೋಮು ಸೌಹಾರ್ದತೆಯನ್ನ ಕಾಪಾಡುತ್ತೆ. ಅವತ್ತು ಇಡೀ ನಗರದ ಪಟ್ಟಣದಲ್ಲಿ ಯಾವುದೇ ಘಟನೆ ಆಗದಾಗೆ ಜನಗಳಿಗೆ ನೈಜತೆ ಏನ್ ನಡೆದಿದೆ ಘಟನೆ ಅನ್ನೋದು ನಮ್ಗೆ ಸಿಸಿಟಿವಿ ಗೊತ್ತಾಗಿದೆ. ಅದರಿಂದ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದೇನು, ಯಾವ್ಯಾವ್ದ್ರಲ್ಲೂ ದುಡ್ಡು ಉಳಿಸ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಸಿಸಿಟಿವಿಯನ್ನ ನಾಲ್ಕು ವಿಭಾಗದಲ್ಲಿ ನಾಲ್ಕು ಕಡೆ ಕಂಪ್ಲೀಟ್ ಕ್ಯಾಪ್ಚರ್ ಆಗೋ ತರ ದಯವಿಟ್ಟು ಮಾಡಿ. ಕಂಪ್ಲೀಟ್ ಕ್ಯಾಪ್ಚರ್ ಆಗೋ ತರ ಮಾಡಿ. ನೀವು ನಿಮ್ಮ ಸಂಘಟನೆ ಕೆಲವು ಮಕ್ಕಳುಗಳು ಇರ್ತಾ ಇರ್ತಾರೆ, ಅವ್ರಿಗೆ ಹಣಕಾಸಿನ ಸೌಲಭ್ಯ ಇಲ್ಲ ಅಂತಂದ್ರೆ ಕೆಲವು ಭಕ್ತಾದಿಗಳಿದ್ದಾರೆ, ಆ ಭಕ್ತಾದಿಗಳಿಂದ ಮಾಡಿಸಿ, ಏನಾರೋ ಮಾಡಿ ಸಿಸಿಟಿವಿಯನ್ನ ಗಣೇಶ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದು ನೆಕ್ಸ್ಟ್ ಪ್ರಾಮುಖ್ಯತೆ ಸಿಸಿಟಿವಿ ಕೊಡ್ಬೇಕು. ದಯವಿಟ್ಟು ಸಿಸಿಟಿವಿ ಹಾಕಿ. ಇದು ನಮ್ಮ ಮುಸ್ಲಿಂ ಸ್ನೇಹಿತರು ಹೇಳಿದ್ರು, ತುಂಬಾ ಚೆನ್ನಾಗಿ ಬರ್ಕೊಂಡ್ಬಂದು ನೀಟಾಗಿ ಪ್ರಿಪರೇಷನ್ ಆಗಿ ಓದಿ ಎಲ್ಲ ಹೇಳಿದ್ರು. ಖಂಡಿತವಾಗ್ಲೂ ಅವರಲ್ಲೂ ಸಹ ಒಂದು ಉತ್ತಮವಾಗಿ ಈದ್ ಮಿಲಾದ್ ಮಾಡಬೇಕು, ಗೌರಿ ಗಣೇಶ ಹಬ್ಬನ ಮಾಡಬೇಕು ಅನ್ನೋ ಭಾವನೆ ಅವರಲ್ಲೂ ಇದೆ. ನಾವು ನೀವೆಲ್ಲ ಸೇರ್ ಮಾಡೋಣ. ಮುಖ್ಯವಾಗಿ ಈದ್ ಮಿಲಾದ್ ಹಬ್ಬವನ್ನ ಇಲ್ಲಿ ಮುಸ್ಲಿಂ ಮುಖಂಡರುಗಳು ಎಲ್ಲ ಸೇರಿ ಅತ್ಯುತ್ತಮ ಗಣೇಶ ನಡೆದಿರೋ ಕಾರಣಕ್ಕೋಸ್ಕರ ಐದನೇ ತಾರೀಕಿರೋ ಈದ್ ಮಿಲಾದನ್ನ ವರ್ಷನ್ನ ಹದಿಮೂರನೇ ತಾರೀಕಿಗೆ ಅವರಿಗೆ ಮುಂದಾಕಿದೆ. ಅದು ನಿಜವಾಗ್ಲೂ ಅವರಲ್ಲಿ ಬೇರೆ ಧರ್ಮದ ಬಗ್ಗೆ ಇರತಕ್ಕಂಥ ಒಂದು ಕಾಳಜಿಯನ್ನು ಸಹ ತೋರಿಸುತ್ತೆ. ಖಂಡಿತವಾಗಿ ಇದಕ್ಕೆ ನಾನು ಅವರನ್ನು ಅಭಿನಂದಿಸ್ತೇನೆ.
ಈ ತರ ಅದು ಆದ್ಮೇಲೆ ಒಂದ್ಸರಿ ಶುರು ಆದ್ಮೇಲೆ ಅದು ಲಾಸ್ಟ್ ನಮ್ಮ ದರ್ಗಾವರೆಗೂ ಅದೇ ಪ್ರಕಾರದಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ವಿಷಯ. ಇನ್ನ ಆ, ದರ್ಗಾ ಈ ಕೆಲವೊಂದು ನಮ್ಮ ಮಸೀದಿ ಕಮಿಟಿಯ ಅಧ್ಯಕ್ಷರು ಬಂದಿಲ್ಲ. ನಾನು ಹೋದ ವರ್ಷ ಮತ್ತು ಆಚೆ ವರ್ಷ ಎರಡು ವರ್ಷನೂ ಅದನ್ನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು. ಅದು ಏನು ಮೂರ ಮೂರು ಹಂತ ಇದೆ. ಒಂದು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಮತ್ತೆ ಪ್ರತಿನಿತ್ಯದ ಪೂಜೆ ವಿಧಿವಿಧಾನಗಳು, ಆನಂತರ ವಿಸರ್ಜನೆ. ನಮಗೆ ಪ್ರತಿಷ್ಠಾಪನೆ ಇಪ್ಪತ್ತ ಏಳನೇ ತಾರೀಕು ಆಗ್ತದೆ. ಎಲ್ಲ ಇಂಡಿವಿಜುವಲ್ ಆಗಿ ನಮಗೆ ಎಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪೊಲೀಸ್ಗಳನ್ನ, ಈ ಹೋಮ್ ಗಾರ್ಡ್ಗಳನ್ನ ಕಳಿಸ್ಕೊಡ್ತೀವಿ ಬಂದೋಬಸ್ತ್ ಪ್ರಯುಕ್ತ. ಆಮೇಲೆ ಪ್ರತಿನಿತ್ಯ ಕಾರ್ಯಕ್ರಮಗಳೇನಿರುತ್ತೆ, ಆ, ಅದು ಎಲ್ಲಿ ಮುಖ್ಯವಾದ ಕಾರ್ಯಕ್ರಮ ಇರುತ್ತೆ, ದೈನಂದಿನ ಪೂಜೆಯನ್ನು ಹೊರತುಪಡಿಸಿ ಮುಖ್ಯವಾದ ಯಾವುದಾದ್ರು ಕಾರ್ಯಕ್ರಮಗಳಿದ್ರೆ ಅದನ್ನ ನಮಗೆ ಮುಂಚಿತವಾಗಿ ತಿಳಿಸ್ಬೇಕಾಗುತ್ತೆ. ಅಲ್ಲಿ ಒಂದು ಬಂದೋಬಸ್ತನ್ನ ಮಾಡ್ಕೊಳ್ಳಿಕ್ಕೆ ನಮಗೆ ನಮಗೆ ಅನುಕೂಲ ಆಗುತ್ತೆ ಆಗುತ್ತೆ ಅಂತ ಉದ್ದೇಶ. ಇನ್ನ ವಿಸರ್ಜನೆ ಮುಖ್ಯವಾದ ಘಟ್ಟ ಇದೆ. ನಮಗೆ ತರೀಕೆರೆ ಟೌನ್ ಅಲ್ಲಿ ಹಿಂದೂ ಮಹಾಸಭಾ ಗಣಪತಿ ಮೂರನೇ ತಾರೀಕು ವಿಸರ್ಜನೆ.
ಪ್ರತಿ ವರ್ಷದಂತೆ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಶಾಂತಿಯುತವಾಗಿ ವಿಜೃಂಭಣೆಯಿಂದ ಆಚರಿಸುವ ಸಂಬಂಧ ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಈ ದಿನ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಹತ್ವದ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಚಿಕ್ಕಮಗಳೂರು ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬರಾದ ಶ್ರೀ ಜಯಕುಮಾರ್ ಸಾಹೇಬರಿಗೆ ತರೀಕೆರೆ ಪೊಲೀಸ್ ಠಾಣೆಯ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ, ತರೀಕೆರೆ ಸಾರ್ವಜನಿಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾಗೇಂದ್ರ ನಾಯಕ್ ಪಿ ಎಸ್ I ಅವರು ಹೂಗುಚ್ಛ ನೀಡುವ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ತರೀಕೆರೆ ಉಪವಿಭಾಗದ ಮಾನ್ಯ ಎ ಸಿ ಸಾಹೇಬರಾದ ನಟೇಶ್ ಸಾಹೇಬರಿಗೆ ತಾಲೂಕು ಆಡಳಿತದ ಪರವಾಗಿ, ಪೊಲೀಸ್ ಇಲಾಖೆಯ
ಎಲ್ಲ ಧರ್ಮೀಯರು ಸೇರಿ ಗೌರಿ ಗಣೇಶ ಹಬ್ಬಗಳನ್ನ ಈ ದೇಶದಲ್ಲಿ ಆಚರಿಸುವಂತ ಒಂದು ಇತಿಹಾಸ ಇದೆ. ಈ ತರ ನಮ್ಮಲ್ಲೂ ಸಹ ಈ ನಾಡಿನಲ್ಲಿ ಒಗ್ಗಟ್ಟನ್ನು ಉಳಿಸಕ್ಕೆ ಆರಂಭ ಈ ತರ ನಮಗೆ ಬಹಳ ಹಿಂದೆ ಈ ತರ ಇದ್ರೂ ಸಹ ದಾವಣಗೆರೆ ನಡೆದಂತಹ ಪ್ರತಿಷ್ಠಾಪನೆ ಸಭೆಯಲ್ಲಿ ತರೀಕೆರೆ ಮಠಾಧೀಶರು ಮೊದಲನೇ ಬಾರಿಗೆ ಈ ತರ ಮೆರವಣಿಗೆಯಲ್ಲಿ ರಸ್ತೆ ಜೊತೆಗೆ ಮೆರವಣಿಗೆ ಅದ್ರ ಮುಖಾಂತರ ಎರಡೂ ಹಬ್ಬಗಳು ಈ ದೇಶದ ಸಾಮರಸ್ಯ ಮತ್ತು ಶಾಂತಿಯನ್ನ ಕಾಪಾಡಿಕೊಂಡು ಬಂದಿದ್ದಾವೆ. ತರೀಕೆರೆಯಲ್ಲಿ ನಡೆಯಲಿರುವಂತಹ ಗೌರಿ ಗಣೇಶ.
ವಿಶೇಷವಾಗಿ ಗೌರಿ ಮತ್ತು ಗಣೇಶ ಈ ಎರಡೂ ಹಬ್ಬಗಳನ್ನ ಒಟ್ಟಿಗೆ ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ಏರಿಯಾದಲ್ಲಿ ಆಗಿಕೊಂಡಿರ್ತಕ್ಕಂಥ ಮೇಲ್ಪಂಕ್ತಿ. ಇದರಲ್ಲಿ ಅನೇಕ ವೈವಿಧ್ಯತೆಗಳು ಇರ್ತದೆ, ಅದು ಎಲ್ಲರೂ ನಾವು ನೋಡಿದ್ದೇವೆ. ಬಹುಶಃ ಈ ಬಾರಿ ಗಣೇಶೋತ್ಸವವನ್ನ ತರೀಕೆರೆಯಲ್ಲಿ ನಾವೆಲ್ಲ ವಿಜೃಂಭಣೆಯಿಂದ ಸಡಗರದಿಂದ ಆಚರಣೆ ಮಾಡಬೇಕು ಅಂತಕ್ಕಂಥ ಹಂಬಲ ನಮ್ಮೆಲ್ಲ ಹಿಂದೂ ಸಮಾಜದ ಬಂಧುಗಳಿದೆ. ಹಾಗಾಗಿ ಯಾವ ಧರ್ಮದವರು ಸಹ ಕೋಮು ಪ್ರಚೋದನೆ ಆಗ್ತಕ್ಕಂಥ ರೀತಿಗಳಲ್ಲಿ, ಶಾಂತಿಯುತ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ಬಹುಶಃ.
ಇತಿಹಾಸದಲ್ಲಿ ಯಾವಾಗಲೂ ಗೌರಿ ಗಣೇಶನ ಹಬ್ಬದ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಒಂದೆರಡು ಬಾರಿ ಅಹಿತಕರ ಘಟನೆಗಳನ್ನ ಹೊರತಾಗಿ ಯಾವಾಗಲೂ ಸಹ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಪರಸ್ಪರ ಸಹಕಾರ ಕೊಟ್ಟುಕೊಂಡು ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರು ಗಣೇಶನ ಹಬ್ಬಕ್ಕೆ ಮುಸಲ್ಮಾನ್ ಧರ್ಮದವರು ಇರ್ಬೋದು, ಕ್ರೈಸ್ತ ಧರ್ಮದವರು ಇರ್ಬೋದು, ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಅವರ ಎಲ್ಲ ಹಬ್ಬಗಳಿಗೆ, ರಂಜಾನ್, ಈದ್ ಮಿಲಾದ್, ಬಕ್ರೀದ್ ಎಲ್ಲ ಹಬ್ಬಗಳಿಗೂ ಹಿಂದೂಗಳು ಅವರ ಜೊತೆಗೆ ಒಟ್ಟೊಟ್ಟಿಗೆ ಹೆಜ್ಜೆ ಹಾಕೊಂಡು ಬಂದಿದ್ದಾರೆ. ಈ ಬಾರಿಯೂ ಸಹ ನಾನು ಒಂದು ವಿನಂತಿ ಮಾಡ್ತೇನೆ, ಎಲ್ಲ ಧರ್ಮದ ಮುಖಂಡಗಳಿಗೆ, ವಿಶೇಷವಾಗಿ ನಮ್ಮ ಮುಸಲ್ಮಾನ್ ಬಂಧುಗಳು ಮತ್ತು ಕ್ರೈಸ್ತ ಬಂಧುಗಳು, ಹಿಂದೂಗಳ ಜೊತೆ ಶಾಂತಿ ಸೌಹಾರ್ದತೆ ನೆಲೆಸಲಿಕ್ಕೆ ನೀವು ಜೊತೆಯಾಗಿ ಹೆಜ್ಜೆಯನ್ನು ಹಾಕಿ.